ಹಾಯ್, ನಮಸ್ಕಾರ. ಇವತ್ತು ನಮ್ಮ ಹರಿಹರ ಮತ್ತು ದಾವಣಗೆರೆಯ ನಡುಭಾಗದಲ್ಲಿರುವಂಥ, ಅಂದರೆ ಮಧ್ಯಭಾಗದಲ್ಲಿರುವಂಥ ದೊಡ್ಡಬಾತಿ ಗ್ರಾಮದ ರೇವಣಸಿದ್ದೇಶ್ವರನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನದ ಬಗ್ಗೆ ಹೇಳಬೇಕಾದ್ರೆ ಐತಿಹಾಸಿಕ ಹಿನ್ನೆಲೆಯನ್ನು ಉಳ್ಳುವಂಥ ಪ್ರಸಿದ್ಧ ದೇವಸ್ಥಾನ ಹಾಗೂ ದೊಡ್ಡಬಾತಿ ಗ್ರಾಮದಲ್ಲಿರುವಂಥ ಎಲ್ಲ ಜನರ ಆರಾಧ್ಯ ದೈವವೆಂದೇ ಭಾವಿಸಿರುವಂಥ ಈ ರೇವಣಸಿದ್ದೇಶ್ವರನ ದೇವಸ್ಥಾನ ಸುಮಾರು ಹರಿಹರದಿಂದ ಕೇವಲ 7 ಕಿಲೋಮೀಟರ್ ದೂರದಲ್ಲಿರುವಂಥ ಈ ರೇವಣಸಿದ್ದೇಶ್ವರನ ದೇವಸ್ಥಾನವು ಅತಿ ಸುಂದರ ಹಾಗೂ ಅತಿ ವೈಭವವಾಗಿರುವಂಥ ದೇವಸ್ಥಾನವಾಗಿದೆ. ಇವತ್ತು ಶ್ರಾವಣದ ಸೋಮವಾರ ಆದ ಕಾರಣ ತುಂಬ ಜನ ಇದ್ದರು. ಆದರೆ ನಿನ್ನೆಯ ದಿವಸ ಅಮಾವಾಸ್ಯೆ ಇದ್ದದ್ರಿಂದ ಇವತ್ತು ಜನಸಂದಣಿ ಸ್ವಲ್ಪ ಕಡಿಮೆ ರೂಪದಲ್ಲೇ ನೋಡ್ಬೋದು. ನೋಡಿ, ಇದೇ ರೇವಣಸಿದ್ದೇಶ್ವರನ ದೇವಸ್ಥಾನ. ಈ ರೇವಣಸಿದ್ದೇಶ್ವರನ ದೇವಸ್ಥಾನದ ಅಕ್ಕಪಕ್ಕ ಎಲ್ಲ ಕಡೆಯಲ್ಲೂ ನೋಡಿದರೆ ಸಹಿತ ಹಚ್ಚ ಹಸಿರಾಗಿರುವಂಥ ಗಿಡ ಮರಗಳು, ಎಲ್ಲಿ ನೋಡಿದರೂ ಬೆಟ್ಟ ಗುಡ್ಡಗಳು. ಬನ್ನಿ, ರೇವಣಸಿದ್ದೇಶ್ವರನ ದರ್ಶನವನ್ನು ಮಾಡಿ ಪುನೀತರಾಗೋಣ. ಈ ರೀತಿ ದೇವಸ್ಥಾನದ ದರ್ಶನವಾದ ನಂತರ ಇಲ್ಲಿ ದೇವಸ್ಥಾನದಲ್ಲಿ ಪ್ರಸಾದದ ವ್ಯವಸ್ಥೆ ಕೂಡ ಇರುತ್ತದೆ. ಇದು ದೇವರ ಕಲ್ಯಾಣ ಮಂಟಪ. ಇಲ್ಲಿ ಮದುವೆ ಕೂಡ ನಡೆಯುತ್ತದೆ ಹಾಗೂ ಅನೇಕ ಮದುವೆಗಳು ನಡೆದಿರುವಂಥ ಘಟನೆಗಳು. ಇದು ಅರಳಿ ಮರ ಹಾಗೂ ನಾಗರಾಜನ ಮೂರ್ತಿ ಇರುವಂಥ ಸ್ಥಳ. ಅದೇ ರೀತಿ ಹಾಗೆ ಮುಂದಕ್ಕೆ ಹೋದರೆ ಈ ಸ್ಥಳ ಅತಿ ವಿಭಿನ್ನವಾಗಿರುವಂಥ ಬೆಟ್ಟ ಗುಡ್ಡ ಗಿಡ ಮರ ಬಳ್ಳಿಗಳಿಂದ ಕೂಡಿರುವಂಥ ಸ್ಥಳವಾಗಿದ್ದು ಎಲ್ಲಿ ನೋಡಿದರೂ ಹಚ್ಚ ಹಸಿರಾಗಿರುತ್ತೆ. ಈಗ ಮಳೆಗಾಲ ಆದ ಕಾರಣ ಈ ಗುಡ್ಡ ಎಲ್ಲಿ ನೋಡಿದರೂ ಹಸಿರಾಗಿ ಕಾಣುತ್ತೆ. ಅದೇ ರೀತಿ ರೇವಣಸಿದ್ದೇಶ್ವರನ ದೇವಸ್ಥಾನದ ಅಪರೂಪವಾಗಿರುವಂಥ ದೃಶ್ಯಾವಳಿಗಳು ಇಲ್ಲಿ ಕಣ್ಮನ ಸೆಳೆಯುತ್ತವೆ. ನೀವು ನಮ್ಮ ಚಾನಲ್ನ ಇದೇ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಒತ್ತಿ, ಹೆಚ್ಚಿನ ವಿಡಿಯೋಗಳನ್ನು ಮಾಡಲಿಕ್ಕೆ ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು.